ಬೇಲೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಜವರೇಗೌಡ ಇಲ್ಲವೇ ಗ್ರಾನೈಟ್ ರಾಜಶೇಖರ್ಗೆ ಎಂಪಿ ಟಿಕೆಟ್ ನೀಡಲು ಒತ್ತಾಯ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದಿಂದ ಒಕ್ಕಲಿಗ ಸಮುದಾಯ ಎಚ್ ಕೆ ಜವರೇಗೌಡ ಇಲ್ಲವೇ ವೀರಶೈವ ಸಮುದಾಯದ ಗ್ರಾನೈಟ್ ರಾಜಶೇಖರ್ ಇವರಿಗೆ ಕಾಂಗ್ರೆಸ್ ವರಿಷ್ಠರು ಟಿಕೆಟ್ ನೀಡಬೇಕು ಅಂತ ಬೇಲೂರು ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಚಿಕ್ಕಬ್ಯಾಡಿಕೆರೆ ಮಂಜುನಾಥ್ ಮತ್ತು ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಮುಖಂಡ ಜಾಕೀರ್ ಪಾಷಾ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹಾಸನ ಜಿಲ್ಲೆಯಲ್ಲಿ ತೀವ್ರ ಅನ್ಯಾಯವಾಗಿದೆ. ಈ ಹಿನ್ನೆಲೆ ವೀರಶೈವ ಸಮುದಾಯಕ್ಕೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಗ್ರಾನೈಟ್ ರಾಜಶೇಖರ್ ಅವರಿಗೆ ಹಾಸನ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಬೇಕು. ಕಾರಣ, ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ವೀರಶೈವ ಲಿಂಗಾಯತ ಒಟ್ಟು ನಾಲ್ಕು ಲಕ್ಷ ಮತದಾರರನ್ನ ಹೊಂದಿದೆ. ಅಲ್ಲದೆ ಗ್ರಾನೈಟ್ ರಾಜಶೇಖರ್ ಜಿಲ್ಲೆಯಲ್ಲಿ ಅವರ ಸಾಮಾಜಿಕ ಸೇವೆ ಅನನ್ಯವಾಗಿದೆ. ನೂರಾರು ದೇಗುಲಗಳಿಗೆ ಉಚಿತ ಗ್ರಾನೈಟ್ ಮತ್ತು ನೂರಾರು ಹತ್ತಾರು ಜನಪರ ಕೆಲಸ ಮಾಡಿದ್ದಾರೆ. ಕನ್ನಡ ಭಾಷೆಗೆ ಪ್ರಥಮ ಶಿಲಾ ಶಾಸನ ನೀಡಿದ ಹಲ್ಮಿಡಿ ಗ್ರಾಮದಲ್ಲಿ ಸುಮಾರು ಮೂವತ್ತು ಲಕ್ಷ ವೆಚ್ಚದಲ್ಲಿ ಪ್ರತಿಕೃತಿ ಮಂಟಪ ಉನ್ನತೀಕರಣ ಮಾಡಿದ ಹೆಗ್ಗಳಿಕೆಗೆ ಪಾತ್ರರಾಗಿ ಎಲ್ಲ ಜಾತಿ, ಧರ್ಮ ಮತ್ತು ವರ್ಗದಲ್ಲಿ ವಿಶ್ವಾಸಾರ್ಹತೆ ಸಂಪಾದಿಸಿದ್ದಾರೆ. ಗ್ರಾನೈಟ್ ರಾಜಶೇಖರ್ ಅವರಿಗೆ ಪಕ್ಷ ಗುರುತಿಸಿ ಟಿಕೆಟ್ ನೀಡಿದ್ರೆ ಖಂಡಿತ ಗೆಲುವು ಎಂದರು. ಇನ್ನು ಎಚ್ ಕೆ ಜವರೇಗೌಡರು ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಪ್ರಭಾವಿ ರಾಜಕಾರಣಿಯಾಗಿದ್ದು ಜನರ ಮಿಡಿತವನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಒಕ್ಕಲಿಗ ಜನಾಂಗಕ್ಕೆ ಟಿಕೆಟ್ ನೀಡುವುದಾದರೆ ಎಚ್ ಕೆ ಜವರೇಗೌಡ ಇವರಿಗೆ ನೀಡಬೇಕಾಗಿದೆ. ನಾವುಗಳು ಯಾರ ವಿರುದ್ಧ ಅಥವಾ ಪರವಾಗಿ ಬಂದಿಲ್ಲ. ನಮ್ಮ ಉದ್ದೇಶ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ಗೆ ಹೋಗಬೇಕು ಎಂಬುದು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರ ಅಭಿಲಾಷೆಯಾಗಿದೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಹಾಲಿ ಎಂಪಿ ಪ್ರಜ್ವಲ್ ರೇವಣ್ಣ ಅವರಿಗೆ ಪಕ್ಷ ಟಿಕೆಟ್ ನೀಡಲು ಮುಂದಾಗಿದೆ. ಆದರೆ ಪ್ರಜ್ವಲ್ ರೇವಣ್ಣ ಅವರು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಅಂತಹ ಅಭಿವೃದ್ಧಿ ಮಾಡಿಲ್ಲ ಎಂಬ ದೊಡ್ಡ ಆರೋಪ ಮಾಡ್ತಾ ಇರುವ ಕಾರಣದಿಂದಾಗಿ ಹಾಗೂ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ನೀಡಿದ ಗ್ಯಾರಂಟಿ ಯೋಜನೆಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಚ್ಚಳ ಸ್ಥಾನ ದೊರೆಯುತ್ತೆ ಎಂದರು. ತಾಲೂಕು ವೀರಶೈವ ಯುವ ಘಟಕದ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್ ಮತ್ತು ಬೇಲೂರು ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ದೇವರಾಜ್ ಮಾತನಾಡಿ, ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ವೀರಶೈವ ಸಮುದಾಯದ ಹೆಚ್ಚು ಮತದಾರನ ಹೊಂದಿದ್ರೂ ಕೂಡ ಅವರಿಗೆ ರಾಜಕೀಯ ಸ್ಥಾನ ಲಭ್ಯವಾಗ್ತಾ ಇಲ್ಲ. ಇದರಿಂದ ಸಮುದಾಯಕ್ಕೆ ನೋವು ಇರುವ ಕಾರಣದಿಂದ ವೀರಶೈವ ಜನಾಂಗದ ಪ್ರಭಾವಿ ಮುಖಂಡ ಗ್ರಾನೈಟ್ ರಾಜಶೇಖರ್ ಅವರಿಗೆ ಪಕ್ಷದಿಂದ ಟಿಕೆಟ್ ನೀಡಬೇಕು ಅಂತ ಒತ್ತಾಯಿಸಿದ ಅವರು, ಹಿಂದುಳಿದ ಸಮುದಾಯದ ಸಂಪೂರ್ಣ ಬೆಂಬಲ ನೀಡುತ್ತೆ ಅಂತ ಸ್ಪಷ್ಟಪಡಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರು ಆದ ಭರತ್, ಹುಸ್ಕೂರು ಮಲ್ಲೇಶ್ ಗೌಡ, ಪ್ರಸಾದಿಹಳ್ಳಿ ಜಯಣ್ಣ ಹಾಜರಿದ್ದರು.
ಪಕ್ಷ ಇವತ್ತು ಜನರ ಕಾಂಗ್ರೆಸ್ ಪಕ್ಷ ಜನರ ಪರವಾಗಿದೆ ಅನ್ನೋದನ್ನ ಇವತ್ತು ಕರ್ನಾಟಕದಿಂದ ಸಾಬೀತಾಗಿದೆ. ನಾಲ್ಕು ರಾಜ್ಯದಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಲವತ್ತೊಂದು ಪರ್ಸೆಂಟ್ಗಿಂತ ಹೆಚ್ಚಾಗಿ ನಮಗೆ ಮತವನ್ನು ಬಂದಿರೋದ್ರಿಂದ ಕಾಂಗ್ರೆಸ್ ಪಕ್ಷ ಜನಪರವಾಗಿದೆ. ಜನ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬಯಸ್ತಾ ಇದ್ದಾರೆ. ಹಾಗಾಗಿ ಒಳ್ಳೆ ಅಲೆ ಇರೋದ್ರಿಂದ ಈ ಸ ಇವತ್ತು ಹಾಸನ ಜಿಲ್ಲೆಯಲ್ಲಿ ಒಂದು ಬದಲಾವಣೆಯನ್ನು ಕಾಣಬೇಕಂತೇಳಿ ಜನರ ಅಭಿಪ್ರಾಯ ಇರೋದ್ರಿಂದ ಒಳ್ಳೆ ಸೂಕ್ತವಾದ ಕ್ಯಾಂಡಿಡೇಟ್ನ ಪಕ್ಷ ನಿರ್ಧಾರ ಮಾಡಲಿ ಅಂತ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಅದರಲ್ಲಿ ನಮ್ಮ ಮಂಜಣ್ಣ ಅವ್ರು ಹೇಳ್ದಂಗೆ ಇಬ್ಬರಲ್ಲಿ ಒಬ್ಬರನ್ನು ಕೊಟ್ಟರೆ ಜವರೇಗೌಡರು ಪ್ರಭಾವಿ ನಾಯಕರಾಗಿದ್ದಾರೆ, ಅನುಭವ ಅನುಭವರಾಗಿದ್ದಾರೆ, ಮಾಜಿ ಸಂಸದರಾಗಿದ್ದಾರೆ. ಹಾಗಾಗಿ ಅವ್ರಿಗೊಂದು ಅವಕಾಶ ಕೊಟ್ಟರೆ ಒಳ್ಳೆಯದು. ಮತ್ತು ವೀರಶೈವ ಸಮುದಾಯ ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂದರೆ, ವೀರಶೈವ ಸಮುದಾಯ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಲಕ್ಷ ಜನರ ಸಂಖ್ಯೆ ಇರೋದ್ರಿಂದ ವೀರಶೈವ ಸಮುದಾಯ ಕೊಟ್ಟರೆ ಅನುಕೂಲ ಆಗತ್ತೆ. ಯಾಕಪ್ಪ ಆಗತ್ತೆ ಅಂದರೆ, ಇವತ್ತು ಜೆ ಡಿ ಎಸ್ ಮುಖವಾಡವನ್ನು ತಾನಾಗಿ ಕಳ್ಸ್ಕೊಂಡಿದೆ. ಇವತ್ತು ಜಾತ್ಯತೀತ ಜನತಾದಳ ಅನ್ನೋದನ್ನ ಇವತ್ತು ಬಿ ಜೆ ಪಿ ಜೊತೆ ವಿಲೀನ ಆಗಿರೋದ್ರಿಂದ ಅವರಿಗೆ ವೀರಶೈವರಿಗೆ ಒಂದು ಸ್ಥಾನಮಾನ ಮತ್ತು ಒಂದು ಒಳ್ಳೆ ವೇದಿಕೆ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇವತ್ತು ವೇದಿಕೆ ಏನಾದ್ರು ಸಿಗ್ತಾ ಇದೆ ಅಂತಂದರೆ ಅದು ಕಾಂಗ್ರೆಸ್ಸಲ್ಲಿ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದಿಂದ ವೀರಶೈವ ಸಮುದಾಯ ಕೊಟ್ಟರೆ ದೊಡ್ಡ ಸಮುದಾಯ ಇರೋದ್ರಿಂದ ಗೆಲ್ಲಲಿಕ್ಕೆ ನಮಗೆ ಒಂದು ಸಂಸದಕ್ಕೆ ಸಂಸದರನ್ನ.
ಮಾಡಿದಾಗ ಎಲ್ಲರೂ ಮಾಡಲೇಬೇಕಾಗುತ್ತೆ. ಕಾಂಗ್ರೆಸ್ ಪಕ್ಷ ಅಲ್ಲಿ ಬರುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತೆ. ಆದ್ರೆ ಅದಕ್ಕಿಂತ ಮುಂಚೆನೆ ಇನ್ನೂ ಟೈಮ್ ಇದ್ದಂಗೆ ಅದಕ್ಕೋಸ್ಕರ ನಾವು ಹೈಕಮಾಂಡ್ಗೆ ಇವತ್ತು ಒತ್ತಡ ತರ್ತಾ ಇದೀವಿ. ಹಾಕ್ಬೇಕಾದ್ರೆ ಒಳ್ಳೆ ಕ್ಯಾಂಡಿಡೇಟ್ನ ಕೊಡಿ ನೀವು. ಜವರೇಗೌಡರು ಇವತ್ತು ಅವರು ಯಾವುದೇ ರೀತಿಯ ಪ್ರಶ್ನಾತೀತ ನಾಯಕ ಅಂತ ನಾವು ಹೇಳ್ತೀವಿ. ಇವರು ಅಷ್ಟೇ, ರಾಜಶೇಖರ್ ಅವರು ಅಷ್ಟೇ. ವೀರಶೈವ ಸಮಾಜದಲ್ಲಿ ಇಡೀ ಸಮಾಜ ಅವ್ರ ಜೊತೆ ಇದೆ, ಒಂದು ದೊಡ್ಡ ಸಮಾಜ ಈ ಜಿಲ್ಲೆ ಒಳಗಡೆ. ಅದ್ರ ಜೊತೆಗೆ ಎಲ್ಲರೂ ಒಟ್ಟಿಗೆ ತಗೊಂಡೋಗುವಂಥ ಒಂದು ಮನೋಭಾವನೆ ಇದೆ. ಆ ದೃಷ್ಟಿಯಿಂದ ಒಕ್ಕಲಿಗರು ಕೊಟ್ಟರೆ ರಾಜಶೇಖರ್ ಇವರಿಗೆ ಜವರೇಗೌಡರಿಗೆ ಕೊಡಿ, ವೀರಶೈವ ಸಮಾಜಕ್ಕೆ ಕೊಟ್ಟರೆ.